ಸರ್, ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಉತ್ತರ ಕರ್ನಾಟಕದ ಪರವಾಗಿ ಸರ್ಕಾರ ಇನ್ನೂ ಒಂದು ಚರ್ಚೆ ನಡೆಸ್ತಾ ಇದೆ. ಯಾವ ರೀತಿ ಭಾರತೀಯ ಜನತಾ ಪಕ್ಷ ನೋಡ್ತಾ ಇದೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಯಾವ ರೀತಿ?
ಇವತ್ತು ರಾಜ್ಯದಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರ್ತಾ ಇದೆಯೋ, ಈ ಸರ್ಕಾರ ಬಂದ ನಂತರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳಿರುವುದಿಲ್ಲ. ಮೂಲ ಚಿಕಿತ್ಸೆ ಇಲ್ಲಾರದೇನೆ ಬಾಣಂತಿಯರ ಸಾವು, ಶಿಶು ಮರಣಗಳ ಸಾವು, ಹಲವಾರು ದೋಷಗಳನ್ನ ಈ ಸರ್ಕಾರದಿಂದ ನಡೀತಾ ಇವೆ. ಈ ಸರ್ಕಾರದ ನಡೆಯನ್ನ, ಈ ಸರ್ಕಾರದ ನೀತಿಯನ್ನ ಖಂಡಿಸಿ ರಾಜ್ಯ ಮಹಿಳಾ ಮೋರ್ಚಾ ವತಿಯಿಂದ ಯಡಿಯೂರಪ್ಪ ಮಾರ್ಗದಲ್ಲಿರುವ ಮಾಲಿನಿ ಸಿಟಿಯಲ್ಲಿ ನಾವು ಸಭೆಯನ್ನು ಸೇರಿ ಪ್ರತಿಭಟನೆಯನ್ನು ಮಾಡಿ ಈ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ಸೋಮವಾರ ದಿನಾಂಕ 16ನೇ ತಾರೀಕದಂದು ನಾವು ಇಟ್ಕೊಂಡಿದ್ದೀವಿ. ಈ ಪ್ರತಿಭಟನಾ ಸಭೆಯಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರಾದ BY Vijayendra ಅವರು ಇರ್ತಾರ, ವಿರೋಧ ಪಕ್ಷದ ನಾಯಕರಾದ R Ashok ಅವರು ಇರ್ತಾರ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಇರ್ತಾರ ಮತ್ತು ನಮ್ಮೆಲ್ಲ ಶಾಸಕರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಮತ್ತು ಸರ್ಕಾರದ ಕಿವಿಯನ್ನ ಕೇಳುವಂತ ಪ್ರತಿಭಟನೆಯನ್ನ ನಾವು ಈ ಬಾರಿ ನಾವು ಮಾಡ್ತಾ ಇದ್ದೀವಿ.
ಸರ್, ಉತ್ತರ ಕರ್ನಾಟಕದ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಬೇಕು, ಇದಕ್ಕೆ ಬಿಜೆಪಿ ಸರ್ಕಾರ ಏನು ಸಹಕಾರ ನೀಡ್ತಾ ಇಲ್ಲ ಅಂತ ಅನ್ನೋದು ಆಡಳಿತಾರೂಢ ಪಕ್ಷದ ಒಂದು ಇದು.
ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇರೋದ್ರಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಶಾಸಕರು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿ ಅಂತ ಹೇಳಿದಾರ, ಸದನದೊಳಗೆ ಹೇಳಿದಾರ ಭಾರತೀಯ ಜನತಾ ಪಾರ್ಟಿ ಶಾಸಕರು. ಆದ್ರೆ ತಾವು ಯಾವುದಕ್ಕೆ ಉತ್ತರನ ಕೊಡದ ಪಲಾಯನ ಮಾಡುವಂತ ಈ ಸರ್ಕಾರ ತನ್ನ ಮೇಲೆ ಯಾವುದೂ ಅಪವಾದ ಇಟ್ಟುಕೊಳ್ಳಾರ್ದ ವಿರೋಧ ಪಕ್ಷದವರ ಮೇಲೆ ಅವರ ಅಪವಾದವನ್ನ ಮಾಡ್ತಾ ಇದ್ದಾರೆ.